ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ತರುಣ ಸಂಘ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಜೀರ್ಣೋದ್ಧಾರ ಸಂಘದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಇದೇ 9ನೇ ತಾರೀಕಿನಂದು ನಗರದ ಗಂಗಾನಗರದ ಪುರಾತನ ದೇವಾಲಯ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಪರಶುರಾಮ್ ಅವರ ಮಹಾಕಾರ್ಯ ಪೂಜೆ ಇದ್ದು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ತಿಳಿಸಿದ್ದಾರೆ. ನಿಜಶರಣ ಅಂಬಿಗರ ಚೌಡಯ್ಯ ಜೀರ್ಣೋದ್ಧಾರ ಸಂಘದ ವತಿಯಿಂದ ಇಂದು ಪತ್ರಿಕಾಗೋಷ್ಠಿ ನಡೆಸಲಾಗಿತ್ತು. ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ ಅವರು, ಗಂಗಾನಗರ ಬಡಾವಣೆಯಲ್ಲಿ ಪುರಾತನ ಕಾಲದ ದೇವತೆಯಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಪರಶುರಾಮ ಮಹಾಕಾರ್ಯ ಪೂಜೆ ಇದು ದಿನಾಂಕ 9-11-2025ರಂದು ಸಾಯಂಕಾಲ 7 ಗಂಟೆಗೆ ಸಂಗೀತ ಕಾರ್ಯಕ್ರಮ, 10-11-2025ರಂದು ಸೋಮವಾರ ಬೆಳಗ್ಗೆ 6:30ಕ್ಕೆ ದೇವಿಯ ಅಭಿಷೇಕ ಕಾರ್ಯಕ್ರಮ ಇದ್ದು ನಂತರ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಸಾಯಂಕಾಲ 6 ಗಂಟೆಗೆ ದೀಪೋತ್ಸವ ನೆರವೇರಿಸಲಾಗುತ್ತೆ ಮತ್ತು 11-11-2025ರಂದು ಮಂಗಳವಾರ ಬೆಳಿಗ್ಗೆ 9:30ಕ್ಕೆ ಕೆರೆ ಯಲ್ಲಮ್ಮನ ದೇವಸ್ಥಾನದ ಉತ್ಸವ ಮೂರ್ತಿಯೊಂದಿಗೆ 101 ಮುತ್ತೈದೆಯರು ಕಳಸದೊಂದಿಗೆ ಬಾಜಾ ಭಜಂತ್ರಿ, ಡೊಳ್ಳು, ಹಲಗೆ ಹಾಗೂ ವಿವಿಧ ವಾದ್ಯಗಳೊಂದಿಗೆ ದೇವಿಯ ಆರಾಧಕರು ಭೂತೆಯವರೊಂದಿಗೆ ಉತ್ಸವ ಮೂರ್ತಿ ಚಾಲನೆಯನ್ನ ತಿಪ್ಪಣ್ಣಪ್ಪ ಕಮಕ್ನೂರವರು ಅಮೃತ ಹಸ್ತದಿಂದ ನೆರವೇರಲಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಅನೇಕ ರಾಜಕೀಯ ಮುಖಂಡರು ಪಾಲ್ಗೊಳ್ಳಲಿದ್ದು, ಕೆರೆ ಯಲ್ಲಮ್ಮನ ದೇವಸ್ಥಾನದಿಂದ ಉತ್ಸವ ಮೂರ್ತಿಯು ಪ್ರಾರಂಭವಾಗಿ ಗೋವಾ ಹೋಟೆಲ್ ಮೂಲಕ ಶರಣಬಸವೇಶ್ವರ ಮಂದಿರದ ಮಾರ್ಗವಾಗಿ ಲಾಲ್ಗರಿ ಕ್ರಾಸ್ ಗಂಗಾನಗರದ ಶ್ರೀ ರೇಣುಕಾ ಯಲ್ಲಮ್ಮನ ದೇವಸ್ಥಾನಕ್ಕೆ ತಲುಪುತ್ತೆ. ದೇವಿಯ ಕಾರ್ಯದ ಪೂಜೆ ನೆರವೇರಿಸಿದ ನಂತರ ಸಾಯಂಕಾಲ 5 ಗಂಟೆಗೆ ಸಾರ್ವಜನಿಕರಿಗೆ ಪ್ರಸಾದ ವಿತರಿಸಲಾಗುತ್ತದೆ. ಬಡಾವಣೆಯ ಬಂಧುಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿಸಲಾಗಿದೆ.
ಗಂಗಾನಗರ್ ಬಡಾವಣೆಯಲ್ಲಿರುವ ಪುರಾತನ ಕಾಲದ ದೇವತೆಯಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಹಾಗೂ ಪರಶುರಾಮ್ ದೇವರ ಮಹಾಕಾರ್ಯ ಪೂಜೆ ಇರುತ್ತದೆ. ದಿನಾಂಕ 9-11-2025ರಂದು ಸಾಯಂಕಾಲ 7 ಗಂಟೆಗೆ ಸಂಗೀತ ಕಾರ್ಯಕ್ರಮ ಮತ್ತು ದಿನಾಂಕ 10-11-2025ರಂದು ಸೋಮವಾರ ಬೆಳಿಗ್ಗೆ 6:30 ಗಂಟೆಗೆ ದೇವಿಯ ಯಲ್ಲಮ್ಮ ದೇವಿಯ ಅಭಿಷೇಕ ಕಾರ್ಯಕ್ರಮವಿದ್ದು ತದನಂತರ ಉಡಿ ತುಂಬುವ ಕಾರ್ಯಕ್ರಮವಿರುತ್ತದೆ. ಅದೇ ರೀತಿ ಸಾಯಂಕಾಲ ಸಂಜೆ 6 ಗಂಟೆಗೆ ದೀಪೋತ್ಸವ ಕಾರ್ಯಕ್ರಮ ಕೂಡ ನೆರವೇರಿಸಲಾಗುವುದು. ಮತ್ತು ದಿನಾಂಕ 11-11-2025ರಂದು ಮಂಗಳವಾರ ಬೆಳಗ್ಗೆ 9:30 ಗಂಟೆಗೆ ಕೆರೆ ಯಲ್ಲಮ್ಮನ ದೇವಸ್ಥಾನದಿಂದ ಉತ್ಸವ ಮೂರ್ತಿಯೊಂದಿಗೆ 101 ಮುತ್ತೈದೆಯರ ಕಳಸದೊಂದಿಗೆ ಬಾಜಾ ಭಜಂತ್ರಿ, ಡೊಳ್ಳು, ಹಲಗೆ ಹಾಗೂ ವಿವಿಧ ವಾದ್ಯಗಳೊಂದಿಗೆ ದೇವಿಯ ಆರಾಧಕರು ಭೂತೆಯರೊಂದಿಗೆ ಉತ್ಸವ ಮೂರ್ತಿಯ ಚಾಲನೆಯನ್ನು ನಮ್ಮ ಸಮಾಜದ ಹಿರಿಯರು ಹಾಗೂ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್, ವಿಧಾನ ಪರಿಷತ್ ಸದಸ್ಯರು, ಬೆಂಗಳೂರು ಇವರ ಅಮೃತ ಹಸ್ತದಿಂದ ಚಾಲನೆಯನ್ನು ಕೊಡಲಾಗುವುದು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಶ್ರೀ ಖಲೀಜಾ ಫಾತಿಮ್, ಉತ್ತರ ಮತಕ್ಷೇತ್ರದ ಶಾಸಕರು ಹಾಗೂ ಶ್ರೀ ಚಂದು ಪಾಟೀಲ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಮತ್ತು ಶ್ರೀ ಉಮೇಶ್ ತಳವಾರ್, ಖ್ಯಾತ ಉದ್ದಿಮೆದಾರರು, ಅದೇ ರೀತಿ ಇನ್ನೂ ಅನೇಕ ರಾಜಕೀಯ ಮುಖಂಡರು ಹಾಗೂ ಸಮಾಜದ ಹಿರಿಯರು, ಅದೇ ರೀತಿ ನಮ್ಮ ಗಂಗಾನಗರದ ಹಿರಿಯರಾದಂಥ ಶ್ರೀ ರಾಯಪ್ಪ ಹೊನಗುಂಟಿ, ಅಮೃತ್ ಡಿಗ್ಗಿ, ಶಾಂತಪ್ಪ ಕೂಡಿ, ವಿಜಯಕುಮಾರ್ ಹದಗಲ್, ದತ್ತು ಹೂನಳ್ಳಿ ಹಾಗೂ ಇನ್ನೂ ಅನೇಕ ಹಿರಿಯರು ಹಾಗೂ ಮಹಿಳಾ ಸಂಘದವರು, ನಮ್ಮ ಸಮಾಜದ ಎಲ್ಲ ಯುವಕರು, ಹಾಗೆ ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವರು. ಕೆರೆ ಯಲ್ಲಮ್ಮನ ದೇವಸ್ಥಾನದಿಂದ ಉತ್ಸವ ಮೂರ್ತಿಯು ಪ್ರಾರಂಭವಾಗಿ ಗೋವಾ ಹೋಟೆಲ್ ಮೂಲಕ ಶರಣಬಸವೇಶ್ವರ ಮಂದಿರ ಮಾರ್ಗವಾಗಿ ಲಾಲ್ಗೇರಿ ಕ್ರಾಸ್ ಹಾಗೂ ಗಂಗಾನಗರದ ಶ್ರೀ ರೇಣುಕಾ ಯಲ್ಲಮ್ಮನ ದೇವಸ್ಥಾನಕ್ಕೆ ತಲುಪುವುದು. ದೇವಿಯ ಕಾರ್ಯದ ಪೂಜೆ ನೆರವೇರಿಸಿದ ನಂತರ ಸಾಯಂಕಾಲ 5 ಗಂಟೆಯಿಂದ ಸಾರ್ವಜನಿಕರಿಗೆ ಪ್ರಸಾದ ವಿತರಿಸಲಾಗುವುದು. ಆದ ಕಾರಣ ನಗರದಲ್ಲಿರುವ ಎಲ್ಲ ಸಾರ್ವಜನಿಕರು ಹಾಗೂ ಸಮಾಜದ ಎಲ್ಲ ಹಿರಿಯರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕು.
Bureau report, SSV news, Kalaburagi.